ಸಮಸ್ತ ಆರು ಕೋಟಿ ಕನ್ನಡ ನಾಡು ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತಿನ ದಿನ ಕಲಬುರಗಿ ನಗರದಲ್ಲಿ ಬಂಜಾರಾ ಭವನ್ ಲಂಬಾಣಿ ಹಾಸ್ಟೆಲ್ನಲ್ಲಿ ಪ್ರಭು ಜಾದೇವ್ ಪ್ರಭು ಜಾದೇವರ ಮಗಳ ಪ್ರಿಯಾಂಕಾ ಜಯದೇವ್ ಜಾದೇವ್ ಅವರ ವಿವಾಹವು ತುಂಬ ವಿಜೃಂಭಣೆ ನಡೆಯಿತು. ಆ ವಿವಾಹಕ್ಕೆ ಅನೇಕ ಮಹಾನ ಗಣ್ಯ ಗಣ್ಯ ಮಂತ್ರಿ, ಮಾಜಿ ಮಂತ್ರಿ, ಎಮ್ ಎಲ್ ಎ, ಸಮಾಜ ಸೇವಕರು ಅನೇಕರು ಭಾಗವಹಿಸಿದರು. ಅವರಲ್ಲಿ ಮುಖ್ಯವಾಗಿ ಸಮಾಜಕ್ಕೆ ಹಗಲಿರುಳು ದುಡಿಯುವ ಸಮಾಜ ಸೇವಕ, ಮಹಾನ ಮಹಾನ ಮಾನ ಸಮಾಜ ಸೇವಕ, ಮಹಾನ ದಾನ ದಾನ ಧರ್ಮಾಡು ಮಹಾದಾನಿ, ಬಡವರ ಬಂಧು, ದಿನದಲಿತರ ನಾಯಕ, ಹಾಗೆ ಕಷ್ಟದಲ್ಲಿ ಭಾಗಿಯಾಗುವ ಮಹಾನ ವ್ಯಕ್ತಿ ಅವರೇ ಬಸವರಾಜ್ ಮತ್ತಿಮೂಡ್ ಸಾಹೇಬರು. ಬಸವರಾಜ್ ಮತ್ತಿಮೂಡ್ ಸಾಹೇಬರು ಭಾಗವಹಿಸಿದರು. ಬಸವರಾಜ್ ಮತ್ತಿಮೂಡ್ ಸಾಹೇಬರು ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರ ಆಗಿದ್ದಾರೆ. ಮೂರು ಸಲ ವಿಜಯಶಾಲಿಯಾಗಿದ್ದಾರೆ ಬಿಜೆಪಿ ಪಕ್ಷದಲ್ಲಿ. ಒಂದು ವೇಳೆ ಮುಂದೆ ಸಲ ಬಿಜೆಪಿ ಗೌರ್ಮೆಂಟ್ ಬಂದರೆ ಅವರು ಮಂತ್ರಿ ಆಗೋದು ಖಚಿತ. ಆದ್ದರಿಂದ ಗುಲ್ಬರ್ಗ ಜನರ ಮನಸ್ಸನ್ನು ಗೆದ್ದಿರುವ ಏಕೈಕ ಎಂ ಎಲ್ ಎ ಅಂದರೆ ಶ್ರೀ ಶ್ರೀ ಬಸವರಾಜ ಮತ್ತಿಮೂಡ್ ಸಾಹೇಬರು. ಅವರು ಕೂಡ ಬಂದಿದ್ರು. ಆದ್ದರಿಂದ ಅವರಿಗೆ ಎಲ್ಲ ಸಮಾಜದ ಜನರು ಆಶೀರ್ವಾದ ಇದೆ. ಹಾಗೆ ಅವರು ಕೂಡ ಎಲ್ಲ ಸಮಾಜಕ್ಕೆ ಒಂದೇ ದೃಷ್ಟಿ ನೋಡ್ತಾರೆ. ಆದ್ದರಿಂದ ಅವರಿಗೆ ವಿಜಯಶಾಲಿ ಆಗ್ತಾ ಬಂದಿದ್ದಾರೆ, ಮತ್ತೆ ವಿಜಯಶಾಲಿ ಆಗೋರಿದ್ದಾರೆ. ಹಾಗೆ ಮುಂದೆ ವಿಜಯಶಾಲಿ ಆದರೆ ಅವರು ಗ್ಯಾರಂಟಿ ಮಂತ್ರಿ ಆಗೋದು ಖಚಿತ. ಈಗ ನಾ ತೋರಿಸ್ತಾ ಇದ್ದ ನಿಮಗೆ ಸುನಿಲ್ ಕುಮಾರ್ ಚೌಹಾಣ್ ಅಂತೇಳಿ. ಈ ಸುಮಾ ಸುನಿಲ್ ಕುಮಾರ್ ಚೌಹಾಣ್ ಸರ್ಕಾರಿ ಅರೆಸಾಯ ನೌಕರರ ಅಧ್ಯಕ್ಷ, ನಮ್ಮ ಸಮಾಜದಲ್ಲಿ ದಾನ ಧರ್ಮ ಮಾಡುವ ಮಹಾದಾನಿ. ಹಾಗೆ ಇವರು ಒಬ್ಬರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಧಿಕಾರಿಯಾಗಿದ್ದಾರೆ, ಅವರು ತಮ್ಮ ಇಂಜಿನಿಯರ್ ಆಗಿದ್ದಾರೆ, ಇನ್ನೊಬ್ಬ ತಮ್ಮ ಡಾಕ್ಟರ್ ಆಗಿದ್ದಾರೆ. ಗೇಮ್ ಸಿಂಗ್ ಚೌಹಾಣ್ ಅವರ ಮಕ್ಕಳು ತುಂಬಾ ಒಳ್ಳೆ ಗುಣಗಳು ಹೊಂದಿದ್ದಾರೆ. ಅವರಿಗೆ ನಾವು ಕೊಟ್ಟು ಕೊಟ್ಟು ನಮಸ್ಕಾರ. ಹಾಗೆ ಇಲ್ಲಿ ತಾವು ನೋಡಬಹುದು R M C Raju. R M C Raju ಒಬ್ಬ ಗ್ರೇಟ್ ಬಿಸ್ನೆಸ್ ಮ್ಯಾನ್, ಸಮಾಜ ಸೇವಕ, ಸಮಾಜಕ್ಕೆ ಬೇಕಾಗಿದ್ದ ವ್ಯಕ್ತಿ. ಯಾರು ಕಷ್ಟದಲ್ಲಿರ್ತಾರೆ ಅವರಿಗೆ ಧನ ಸಹಾಯ ಮಾಡುವ ಮಹಾನ್ ದಾನಿ R M C Raju Chavan. R M C Raju Chavan ಅವರು ಸದಾ ಬಡವರ ಕಷ್ಟದಲ್ಲಿ ಭಾಗಿಯಾಗಿ ಬಡವರ ಕಷ್ಟಕ್ಕೆ ಸ್ಪಂದಿಸಿ ಅವರು ಕೂಡ ಸಮಾಜ ಸೇವೆ ಮಾಡ್ತಾ ಇರ್ತಾರೆ. ಅವರು ಕೂಡ ಈ ಪ್ರಭು ಜಾದೇವರ ಮದುವೆಗೆ ಬಂದಿದ್ರು. ಹಾಗೆ ನಮ್ಮ ಇಲ್ಲಿ ತಾವು ನೋಡ್ಬೋದು, ನಮ್ಮ ಮಾಜಿ ಮಂತ್ರಿ ಬಾಬುರಾವ್ ಚವ್ಹಾಣ್, ಹಾಗೆ ನಮ್ಮ ಕೃಷ್ಣ ನಾಯಕ್ ಕೂಡ ಬಂದಿದ್ರು. ಈಗ ಪ್ರೆಸೆಂಟ್ ಅವರು ರಾಜನೀತಿಯಲ್ಲಿ ಒಳ್ಳೆ ಯಂಗ್ ಇದ್ದಾರೆ. ಹಾಗೆ ಅವರು ಭವಿಷ್ಯ ಕೂಡ ಇದೆ ಮುಂದೆ ಎಮ್ ಎಲ್ ಎ ಆಗೋದು. ಆದ್ರಿಂದ ಅವರು ಕೂಡ ಬಂದಿದ್ರು. ನಮ್ಮ ತಾರಾನಾಥ್ ಚೌಹಾಣ್ ಸಾಹೇಬ್ ಬಂದಿದ್ರು.
ಇಲ್ಲಿ ನೋಡ್ಬೋದು ತಾವು, ರುಕ್ಮಿಣಿ ಬಾಯಿಯ ಯಜಮಾನರಿದ್ದಾರೆ. ಹಾಗೆ ನಮ್ಮ ಸಮಾಜದ ಅನೇಕ ಹಿರಿಯರು ಬಂದಿದ್ದರು. ಈ ಮದುವೆಯಲ್ಲಿ ಮುಖ್ಯವಾಗಿ ನಮ್ಮ ಧನರಾಜ್ ಚವಾಣ್ ಕೂಡ ಬಂದಿದ್ದರು. ತಾವು ನೋಡ್ಬೋದು ಇಲ್ಲಿ ಎಷ್ಟು ಸುಂದರವಾದ ಜೋಡಿ ಇದೆ, ರಾಮ ಸೀತೆ ಅಂತ ಜೋಡಿ ನಮ್ಮ ಬಸವರಾಜ್ ಮತ್ತಿಮೂಡ್ ಮತ್ತು ಜೈ ಶ್ರೀರಾಮ ಅವರದು. ಅವರು ಪಕ್ಕದಲ್ಲಿ ಸುನೀತಾಮ್ಮ ಅವರಿದ್ದಾರೆ. ಹಾಗೆ ನಮ್ಮ ಪಕ್ಕದಲ್ಲಿ ಪ್ರಭು ಜಾದೇವ್ ಇದ್ದಾರೆ, ಸತ್ಯಪತಿ, ಇವರು ಕೂಡ ಸತಿಪತಿ ಇದ್ದಾರೆ. ಹಾಗೆ ಇಲ್ಲಿ ಚಂದ್ರಶೇಖರ್ ರಾಠೋಡ್ ಇದ್ದಾರೆ. ಹಾಗೆ ನಮ್ಮ ಮಾಜಿ ಮಂತ್ರಿ ಆ, ಬಾಬುರಾಜ್ ಚವ್ಹಾಣ್ ಇದ್ದಾರೆ. ಎಲ್ಲರೂ ನಮ್ಮ ಆ, ಅವರಿಗೆ ಆಶೀರ್ವಾದಿಸಿದ್ದಾರೆ. ಹಾಗೆ ಇಲ್ಲಿ ಆ, ಎಲ್ಲರಿಗೆ ಶಾಲ್ ಹಾಕಿ ಎಲ್ಲರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಪ್ರಭು ಜಾದೇವರು ಪಾಪ ಒಳ್ಳೆ ಗುಣವಂತರು, ಪ್ರತಿಯೊಬ್ಬರಿಗೆ ಸಮಾನ ದೃಷ್ಟಿಯಿಂದ ನೋಡಿ ಎಲ್ಲರಿಗೆ ಸನ್ಮಾನಿಸಲಾಯಿತು. ಮುಖ್ಯವಾಗಿ ಪ್ರಭು ಜಾದೇವರ ಮನಸ್ಸು ಹಾಲಿನಂತ ಮನಸ್ಸು. ಅವರಿಗೆ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಸುಖ ಸಂಪತ್ತು ಕಟ್ಟಿ, ಹಾಗೆ ಇನ್ನೂ ಅವರು ಇಬ್ಬರು ಮಕ್ಕಳಿದ್ದಾರೆ, ಅವರು ಕೂಡ ಮದುವೆ ಆ, ಬಂದಿದ್ದಾರೆ. ಅವರಿಗೆ ಕೂಡ ಬೇಗನೆ ಮದುವೆಯಾಗಿ ಸುಖವಾಗಿ ಇರಲಿ ಅಂತೇಳಿ ನಾವು ಆಶಿಸುತ್ತೇವೆ. ಇಲ್ಲಿ ಮುಖ್ಯವಾಗಿ ನಮ್ಮ ತಾವು ನೋಡಬಹುದು, ಮಹಾರಾಜರು ಕೂಡ ಬಂದಿದ್ದರು, ಪ್ರತಿಲಿಂಗ ಪರಮೇಶ್ವರ ಮಹಾರಾಜರು, ಆಮೇಲೆ ಮುರಾರಿ ಬಾಪು ಬಂದಿದ್ದರು. ಮುಖ್ಯವಾಗಿ ಇದರಲ್ಲಿ ನಮ್ಮ ಬಸವರಾಜ್ ಪಾಟೀಲ್ ಅವರು, ಆ, ಬಸವರಾಜ್ ಮತ್ತಿಮೂಡು ಬಸವರಾಜ್ ಮತ್ತಿಮೂಡು ಸಾಹೇಬರು ತುಂಬಾ ಮುಖ್ಯ ಪಾತ್ರ ವಹಿಸಿದ್ರು. ಹಾಗೆ ಇಲ್ಲಿ ತಾವು ನೋಡ್ಬೋದು, ಮಾಜಿ ಎಂ ಎಲ್ ಎ, ಇವರ ಹೆಸರು ಹೆಸರು ಅಪ್ಪ ಓ- ಅಪ್ಪು ಗೌಡ ಅಂತೇಳಿ, ಇವರು ಕೂಡ ಬಂದಿದ್ರು, ಮಾಜಿ ಎಂ ಎಲ್ ಎ ಆಗಿದ್ದಾರೆ. ಒಟ್ಟಿನಲ್ಲಿ ಇವ್ರ ಬಗ್ಗೆ ಅಷ್ಟು ನಮಗೆ ಚೆನ್ನಾಗಿ ಗೊತ್ತಿಲ್ಲ, ಆದರೂ ಮತ್ತಿಮೂಡ್ ಸಾಹೇಬರ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ಮತ್ತಿಮೂಡ್ ಸಾಹೇಬ್ರ ಬಗ್ಗೆ ನಾನು ಸದಾ ಅವರ ಸೇವೆ ನೋಡ್ತಾ ಇರ್ತೀನಿ. ಆದ್ರಿಂದ ಅವ್ರ ಬಗ್ಗೆ ನಾನು ಹೇಳ್ತೀನಿ. ಮುಖ್ಯವಾಗಿ ಮತ್ತಿಮೂಡ್ ಸಾಹೇಬರು ದೇವರಂತ ಮನುಷ್ಯ, ಬಡವರ ಕಷ್ಟದಲ್ಲಿ ಭಾಗಿಯಾಗ್ತಾರೆ. ಉದಾಹರಣೆಗೆ ಎಕ್ಸಾಂಪಲ್, ನನ್ನ ಜೊತೆಲಿ ಒಬ್ಬ ಕೆಲಸ ಮಾಡ್ತಾ ಇದ್ದ ಹುಡುಗ, ಅವನ ಹೆಸರು ವಿಕಾಸ್ ರಾಠೋಡ್ ಅಂತೇಳಿ, ಅವ್ರು ಆಕ್ಸಿಡೆಂಟ್ ಆಗಿದ್ರು. ಆ ಸಮಯಕ್ಕೆ ಮನೆಗೆ ಬಂದು ಧನ ಸಹಾಯ ಮಾಡಿದ್ದ ಏಕೈಕ ವ್ಯಕ್ತಿ ಅಂದ್ರೆ ಇವರು ಮತ್ತಿಮೂಡ್ ಸಾಹೇಬರು. ಹಾಗೆ ನೂರಾರು ಜನ ಧನ ಸಹಾಯ ಮಾಡಿದ್ದಾರೆ, ಆದರೂ ಕೂಡ ಇವರು ಬಂದು ಧನ ಸಹಾಯ ಮಾಡಿದ್ದು ನಂಗೆ ತುಂಬಾ ಸಂತೋಷ ಆಯಿತು. ಹಾಗೆ ಇಲ್ಲೆಲ್ಲರೂ ಜನರಿದ್ದಾರೆ, ಅವರಿಗೂ ಕೂಡ ನಮಸ್ಕಾರ. ಏನಾರು ಮಾತಲ್ಲಿ ತಪ್ಪ ಕ್ಷಮಿಸಬೇಕು. ಆಮೇಲೆ ಇನ್ನೊಂದು ವಿಷಯ ಅಂದ್ರೆ, ಈ ಕಾರ್ಯಕ್ರಮವು ನಮ್ಮ ಬಂಜಾರ ಭವನದಲ್ಲಿ ನಡೆದಿದ್ದು ಮುಖ್ಯ ನಮಗೆ ತುಂಬ ಸಂತೋಷ ಆಗಿದೆ. ಹಾಗೆ ಪ್ರತಿಯೊಬ್ಬರು ತಮ್ಮ ವಿವಾಹ ಕಾರ್ಯಕ್ರಮವು ನಮ್ಮ ಬಂಜಾರ ಭವನ ನಡೆಸಿದ್ರೆ ಒಳ್ಳೆಯದು. ಯಾಕಂದರೆ ದೊಡ್ಡ ದೊಡ್ಡ ಚೌಟ್ರಿ ಮಾಡೋಕ್ಕಿಂತ ಈ ಸಾಮಾನ್ಯ ಚೌಟ್ರಿ ಮಾಡಿ ವಿವಾಹ ಆದರೆ ತುಂಬ ಒಳ್ಳೆಯದು. ಇವರು ಧನರಾಜ್ ಚವ್ಹಾಣ್ ಅಂತೇಳಿ ಎ ಡಬಲ್ ಇ ನಮಗೆ ನನ್ನ ಚಡ್ಡಿ ದೋಸ್ತು, ನಾವು ಯಾವಾಗಲೂ ಬಂದಾಗ ಕೂಡ ನಮಗೆ ಧನ ಸಹಾಯ ಮಾಡುವ ವ್ಯಕ್ತಿ ಧನರಾಜ್ ಚವ್ಹಾಣ್. ಅದರಿಂದ ಅವರು ಕೂಡ ನಮಗೆ ಹೆಲ್ಪ್ ಮಾಡ್ತಾರೆ. ಅವರಿಗೂ ಕೂಡ ಸದಾ ಸುಖ ಸುಖವಾಗಿರಲಿ ಅಂತ ಬಯಸ್ತೇವೆ. ಹಾಗೆ ಅವ್ರ ಜೊತೆಯಲ್ಲಿ ಹರಿಚಂದ್ರ ರಾಠೋಡ್ ಆಗಲಿ, ರಾಮಚಂದ್ರ ಜಾದೇವ್ ಆಗಲಿ, ಸುರೇಶ್ ಜಾದೇವ್ ಆಗಲಿ, ಬಿ ಬಿ ನಾಯಕ್ ಆಗಲಿ, ಎಲ್ಲರೂ ಸದಾ ನಮಗೆ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ಯಾವಾಗಲೂ ನಾವು ಸದಾ ಚಿರುಣಿಯಾಗಿರ್ತೀವಿ. ಮುಖ್ಯವಾಗಿ ಮನುಷ್ಯ ಎಲ್ಲಿಂದ ಬಂದಿರ್ತಾರೆ, ಎಲ್ಲೋ ಹೋಗ್ತಾರೆ, ನಾಲ್ಕು ದಿವಸ ಜೀವನದಲ್ಲಿ ಇರ್ತಾರೆ. ಆದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಆತನ ಹೆಸರು ಶಾಶ್ವತವಾಗಿ ಈ ಭೂಮಿಯಲ್ಲಿ ಇರುತ್ತೆ. ಆದರೆ ಯಾವಾಗಲೂ ಒಳ್ಳೆ ಕೆಲಸ ಮಾಡಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಈ ಮುಖ್ಯವಾಗಿ ಐದನೇ ತಾರೀಕು ಏಪ್ರಿಲ್ ಮೀನಾ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಜನಗಣತಿ ಇದೆ. ಆದ್ದರಿಂದ ಇಪ್ಪತ್ತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತ್ಮೂರು ಕ್ಲೋಸ್ ಇದೆ. ದಯವಿಟ್ಟು ಜನಗಣತಿ ಮಾಡುವಾಗ ದಯವಿಟ್ಟು ನಮ್ಮ ಸಮಾಜಕ್ಕೆ ಒಂದು ವಿಶೇಷ ಸ- ಸಂದೇಶ ಅಂದರೆ, ದಯವಿಟ್ಟು ನಿಮ್ಮ ಸಂಬಂಧಿಕರು ಯಾರಾದರೂ ಬೇರೆ ಊರಿಗೆ ಹೋಗಿದ್ರೆ ಅವರ ಹೆಸರು ದಯವಿಟ್ಟು ಬಳಸಬೇಕು. ಜನಸಂದಣಿ ನಮ್ಮ ಭಾಷೆ ನಮ್ಮ ಭಾಷೆ ಹೇಳ್ತಾರೆ. ಅವರಿಗೆಲ್ಲರಿಗೆ ನಾವು ಕರೆಕ್ಟಾಗಿ ನಮ್ಮ ಜನಗಣತಿ ಕೊಟ್ಟರೆ ನಮಗೆ ಮುಂದೆ ಸಿಗುವ ಸೌಲಭ್ಯ ಸದಾ ಸಿಗುತ್ತೆ. ಇಲ್ಲದ್ರೆ ನಮ್ಮ ಸೌಲಭ್ಯ ಕಟ್ಟಾಗಬಹುದು. ಅದನ್ನು ದಯವಿಟ್ಟು ಜನಗಣತಿ ಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಹಾಗೆಯೇ ಯಾವಾಗಲೂ ನಾವು ಏನಾದರೂ ಮಾಡಿದರೂ ಕೂಡ ಜನರಿಗೆ ಒಳ್ಳೆಯದೇ ಮಾಡಬೇಕು. ಆದ್ದರಿಂದ ನಮ್ಮ ಸಮಾಜದ ಗುರು ಹಿರಿಯರು, ಸಮಾಜದ ರಾಜಕೀಯ ಪುಡಾರಿಗಳು, ನಮ್ಮ ಸಮಾಜದ ಗ್ರಾಮ ಪಂಚಾಯಿತಿಯ ಲೀಡರ್ಗಳು, ನಮ್ಮ ಸಮಾಜದ ಅನೇಕರು ಹಿರಿಯರು ದಯವಿಟ್ಟು ತಮ್ಮ ತಮ್ಮ ತಾಂಡದಲ್ಲಿ ಜನರಿಗೆ ದಯವಿಟ್ಟು ಅವೇರ್ನೆಸ್ ಮಾಡಿ ನಮ್ಮ ಸಮಾಜದ ಜನಸಂಖ್ಯೆ ಸ ಇಡೀ ಜಗತ್ತಕ್ಕೆ ತೋರಿಸ್ಬೇಕು, ಇಷ್ಟು ಜನಸಂಖ್ಯೆ ಇದ್ದೀವಿ ಅಂತೇಳಿ. ಆದ್ರಿಂದ ಅವರು ಬಾಂಬೆಗೆ ಹೋಗಿರ್ಬೋದು, ಪೂನಾ ಆಗಿರ್ಬೋದು, ಬ- ಬೆಂಗಳೂರು ಹೋಗಿರ್ಬೋದು, ಎಲ್ಲಿಯಾದರೂ ಪರಸ್ಥಳದಲ್ಲಿದ್ದರೂ ಕೂಡ ಅವರ ಲೆಕ್ಕ ಕೊಡೋ ಜವಾಬ್ದಾರಿ ಊರಿನ ನಾಯಕ್, ಕಾರ್ಬಾರಿ, ಡಾಯೆ, ಸಾಣಿದಿ ಆಗಿರುತ್ತೆ. ಅದನ್ನ ಪ್ರತಿಯೊಬ್ಬರು ತಮ್ಮ ಊರಿನ ಜನರ ಹೆಸರು ಬಳಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಎಲ್ಲರಿಗೆ ನಮಸ್ಕಾರ. ಒಟ್ಟಿನಲ್ಲಿ ನಾ ತಪ್ಪ ನಮ್ಮ ಮಾತಲ್ಲಿ ತಪ್ಪ ಕ್ಷಮಿಸಬೇಕು. ನಾನು ಯಾವಾಗಲೂ ಒಳ್ಳೆಯದೇ ಬಯಸ್ತೀನಿ. ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನನ್ನ ಮಾತಿನಲ್ಲಿ ಏನಾದ್ರು ತಪ್ಪಾದ ಕ್ಷಮಿಸಬೇಕು. ಒಟ್ಟಿನಲ್ಲಿ ದಯವಿಟ್ಟು ಜನಗಣತಿ ಐದನೇ ತಾರೀಕು ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಸ್ಟಾರ್ಟ್ ಆಗಿ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕ್ಲೋಸ್ ಆಗುತ್ತೆ. ದಯವಿಟ್ಟು ಕಿವಿ ಕೊಟ್ಟು ಕೇಳಿ, ದಯವಿಟ್ಟು ಕಿವಿ ಕೊಟ್ಟು ಕೇಳಿ. ನಿಮ್ಮ ಅಕ್ಕಪಕ್ಕ ಜನರು ಬೊಂಬಾಯಿ, ಪೂನಾ, ಬಾಂಬೆ ಎಲ್ಲಿಯಾದ್ರು ದೊಡ್ಡ ದೊಡ್ಡ ನಗರಕ್ಕೆ ಹೋದರೆ ಅವರ ಜನಗಣತಿಯಲ್ಲಿ ಹೆಸರು ಬರೆಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಇದು ನಮ್ಮ ಸಮಾಜದ ಗೌರವ ಕೂಡ, ಮತ್ತೆ ಸಮಾಜಕ್ಕೆ ನಾವು ಮುಂದುವರಿಲಿಕ್ಕೆ ದಾರಿ ದೀಪ ಕೂಡ. ಅದನ್ನು ದಾರಿ ದೀಪ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ತಾವು ಇಲ್ಲಿ ನೋಡಬಹುದು, ಬಸವರಾಜ್ ಮತ್ತಿಮೂಡು ಸಾಹೇಬರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಆಮೇಲೆ ಅವರು ಪತ್ನಿಯವರು ಕೂಡ ಮಧ್ಯದಲ್ಲಿ ನಿಂತ್ಕೊಂಡಿದ್ದಾರೆ. ಸುಂತಾಬಾಯಿ ಪಕ್ಕದಲ್ಲಿದ್ದಾರೆ, ಅವ್ರ ಮಗಳ ಪಕ್ಕದಲ್ಲಿ. ಮುಖ್ಯವಾಗಿ ಇಬ್ಬರು ಸತಿಪತಿ ಬಂದು ನಮ್ಮ ಬಂಜಾರಾ ಸಮಾಜದ ಚಂದ್ರಕಾಂತ್ ರಾಠೋಡ್ ಮತ್ತೆ ಪ್ರಿಯಾಂಕಾ ಜಾದೇವರಿಗೆ ಆಶೀರ್ವಾದಿಸಿದರು. ಅದು ನಮಗೆ ತುಂಬಾ ಖುಷಿಯಾಯಿತು. ಹಾಗೆ ನಮ್ಮ ಮತ್ತಿಮೂಡ್ ಸಾಹೇಬರು ನಮ್ಮ ಸಮಾಜದ ಮೇಲೆ ಸದಾ ಕರುಣೆ ಇರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಈ ಬಸವರಾಜ್ ಮತ್ತಿಮೂಡರು ಯಾವ ಜಾತಿ ಭೇದ ನೋಡದೆ ಪ್ರತಿಯೊಬ್ಬ ಸಮಾಜಕ್ಕೆ ಒಂದೇ ಕಣ್ಣಿನ ನೋಡ್ತಾರೆ ಮತ್ತೆ ಒಂದೇ ಹಿತದೃಷ್ಟಿ ನೋಡ್ತಾರೆ. ಆದ್ದರಿಂದ ಅವರು ಪ್ರತಿಯೊಬ್ಬರಿಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವವರು ಏಕೈಕ ಎಮ್ ಎಲ್ ಎ ಅಂದರೆ ನಮ್ಮ ಬಸವರಾಜ ಮತ್ತಿಮೂಡ್ ಸಾಹೇಬರು. ಅವರಿಗೆ ನಾನು ಭಗವಂತರ ಹತ್ರ ಕೇಳ್ತೀನಿ, ಇನ್ನು ಇಪ್ಪತ್ತು ವರ್ಷ ದಯವಿಟ್ಟು ಅವರಿಗೆ ಇದೇ ಥರ ಎಮ್ ಎಲ್ ಎ ಆಗ್ತಾ ಇರಲಿ, ಸಮಾಜ ಸೇವೆ ಮಾಡಲಿಕ್ಕೆ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಹಾಗೆ ಈ ಕಾರ್ಯಕ್ರಮಕ್ಕೆ ಧನ್ರಾಜ್ ಚವಾಣ್ ಎ ಡವಲಿ ಅವರು ಕೂಡ ಬಂದಿದ್ದರು. ಧನ್ರಾಜ್ ಚವಾಣ್ ಕೂಡ ಸಮಾಜದಲ್ಲಿ ಮಹಾದಾನಿದ್ದಾರೆ. ಅವರು ಗುರು ಕಲಬುರಗಿಯಲ್ಲಿ ಮತ್ತೆ ಬಸವಕಲ್ಯಾಣದಲ್ಲಿರ್ತಾರೆ. ಬಾಬು ಮುನ್ನಾನಾಯಕ್ ಅವರ ಅಳಿಯ ಆಗಿದ್ದಾರೆ. ನನ್ನ ಕ್ಲಾಸ್ಮೇಟ್ ಕೂಡ ಅವರು. ಹಾಗೆ ಅವರ ಜೊತೆಯಲ್ಲಿ ಶ್ರೀ ಹರಿಚಂದ್ರ ರಾಠೋಡ್ ಸಣ್ಣ ತಾಂಡ ಅವರು ಕೂಡ ಬಂದಿದ್ದರು. ಹಾಗೆ ಸುಮಾರು ಎಲ್ಲರೂ ನಮ್ಮ ಕಲಬುರಗಿಯಲ್ಲಿ ಇರೋರೆಲ್ಲರೂ ಬಂದಿದ್ರು. ಆದರೆ ಕೆಲವು ಹೆಸರು ಜ್ಞಾಪಕ ಬಂದರೆ ಹೇಳ್ತಾ ಇದ್ದೀನಿ, ತಾವು ತಪ್ಪು ತಿಳ್ಕೋಬಾರ್ದು. ನಮ್ಮ ತಾರನಾಥ್ ಚವ್ಹಾಣ್ ಹಿರಿಯರು ಬಂದಿದ್ದರು. ಆಮೇಲೆ ನಮ್ಮ ಉಮೇಶ್ ಜಾದೇವರ ತಮ್ಮ ರಾಮಚ ಜಾದೇವ್ ಅಣ್ಣವರು ಬಂದಿದ್ದರು. ಹಾಗೆ ಬಲದೇವ್ ಸಿಂಗ್ ಬಂದಿದ್ದರು, ಸುರೇಶ್ ಜಾದೇವ್ ಬಂದಿದ್ದರು. ಹಾಗೆ ಸುಮಾರು ಜನರು ಬಂದಿದ್ರು. ಯಾರ ನಾಮ್ ಯಾರ ಹೆಸರು ಜ್ಞಾಪಕ ಬರುತ್ತೆ ಅವ್ರ ಹೆಸರು ಹೇಳ್ತಾ ಇದ್ದೀನಿ, ತಾವು ತಪ್ಪು ತಿಳ್ಕೋಬಾರ್ದು. ಒಟ್ಟಿನಲ್ಲಿ ವಿವಾಹವು ಸಂಪೂರ್ಣ ಯಶಸ್ವಿ ಆಯಿತು, ಸಂತೋಷ ಆಯಿತು. ಕಾರ್ಯಕ್ರಮಕ್ಕೆ ನಾನು ಕೂಡ ಹೋಗಿದ್ದಕ್ಕೆ. ಆದ್ದರಿಂದ ನಮಗೆ ಕರಿಬೇಕಾದ್ರೆ ತಾವು ಒಂದು ತಿಂಗಳ ಮುಂಚೆ ನಮಗೆ ಬುಕ್ ಮಾಡಬೇಕಾಗುತ್ತೆ. ಏನು ಅಡ್ವಾನ್ಸ್ ಆಗಿಬಿಟ್ಟು ತಮ್ಮ ಹೆಸರು ಎಲ್ಲ ನಾವು ಬರ್ಕೊಂಡು ಯಾವ ತಾರೀಕು ಯಾವ ಡೇಟ್ ಅಂತ ಹೇಳಿ ತಿಳಿಸಿದ್ರೆ ನಾವು ಡೈಲಿ ಬರ್ಕೊಂಡು ತಮ್ಮ ಕಾರ್ಯಕ್ರಮಕ್ಕೆ ನಾವು ಯಶಸ್ವಿಯಾಗಿ ವಿಡಿಯೋ ಹಾಕಿ ತಮ್ಮ ಇಡೀ ಜನರಿಗೆ ಪ್ರಪಂಚಕ್ಕೆ ತೋರಿಸುತ್ತೇವೆ. ನಮ್ಮ ಫೀಸು ಇಬ್ಬರು ಬರ್ತೀವಿ ನಾವು, ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಆದ್ದರಿಂದ ಎರಡು ದಿನ ಕಾರ್ಯಕ್ರಮಕ್ಕೆ ಬರ್ತೀವಿ, ತಾವು ಕರಿಬಹುದು. ನಮ್ಮ ಮೊಬೈಲ್ ನಂಬರ್ ನಮ್ಮ ಮೊಬೈಲ್ ನಂಬರ್ ಇದೆ seven nine seven five double six five three one seven. ನಾವು ತಾವು ಹೇಳ್ದ ಯಾವ ಥರ ಹೇಳ್ತೀರೋ ಆ ಥರ ವಿಡಿಯೋ ಮಾಡಿ ಪಬ್ಲಿಕ್ ಮಾಡ್ತೀವಿ. ಒಟ್ಟಿನಲ್ಲಿ ತಮ್ಮ ಸಹಕಾರ ನಮಗಿರಬೇಕು. ನಮ್ಮ ಯಾವುದೇ ವಿಡಿಯೋ ಬಂದರೆ ದಯವಿಟ್ಟು ತಾವು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಒಂಥರ ನಿಮ್ಮ ಸಪೋರ್ಟ್ ಸಿಗುತ್ತೆ. ಹಾಗೆ ತಾವು ಕಾಮೆಂಟ್ ಮಾಡಿದ್ರು ಕೂಡ ನಮ್ಗೆ ಸಪೋರ್ಟ್ ಸಿಗುತ್ತೆ. ಆಮೇಲೆ ನಾವು ಏನು ಒಳ್ಳೇದು ಮಾಡಿದರೆ ಕೂಡ ಕಾಮೆಂಟ್ ಮಾಡಿ, ಕೆಟ್ಟದ್ದು ಮಾಡಿದ್ರು ಕೂಡ ಕಾಮೆಂಟ್ ಮಾಡಿ. ಒಟ್ಟಲ್ಲಿ ಬೈಬೇಡಿ. ಕೆಲವರು ಬೈತಾರೆ ಸಿಕ್ಕಾಪಟ್ಟೆ, ಆದರೂ ನಾವು ಅದಕ್ಕೆ ಇದು ಮಾಡ್ಕೊಳ್ಳಲ್ಲ. ಕೆಲವ್ರ ಬಗ್ಗೆ ನಾವು ಹೇಳಲ್ಲ, ಅದು ಕೆಲವು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬಿಡು ಕೂಡ ಒಂಥರ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾರೆ. ಅಂತ ಕಮೆಂಟ್ ಮಾಡಬಾರ್ದು. ನಮ್ಗೆ ಯಾವಾಗಲೂ ಒಳ್ಳೆ ಗುಣ ಇರಬೇಕು. ನಮ್ಲಿಂದ ಆಗದಿದ್ರೆ ಕಮೆಂಟ್ ಮಾಡಲೇಬಾರ್ದು. ನಮ್ಲಿಂದ ಒಳ್ಳೇದಾಗಿದ್ರೆ ಬೇರೆ ಕೆಟ್ಟ ಬಯಸಬಾರ್ದು. ಅದೇ ಮುಖ್ಯ ಮನುಷ್ಯನ ಧರ್ಮ. ಅದಕ್ಕೆ ಯಾವಾಗಲೂ ಮನುಷ್ಯನಿಗೆ ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ, ಒಳ್ಳೆ ಮಾರ್ಗ ಕೊಡೋರು ವ್ಯಕ್ತಿ ಗುರುಗಳು ಒಳ್ಳೆ ಸಿಕ್ಕಿದ್ರೆ ಆ ವ್ಯಕ್ತಿ ದೊಡ್ಡವನಾಗ್ತಾನೆ. ಗುರುಗಳು ಕೆಟ್ಟವನು ಸಿಕ್ಕಿದ್ರೆ ಆ ವ್ಯಕ್ತಿ ಕೆಟ್ಟವನಾಗ್ತಾನೆ. ಆದ್ರಿಂದ ಒಳ್ಳೆ ಮಾರ್ಗ ತಗೊಂಡು ಒಳ್ಳೆ ಗುರುಗಳ ಹಿರಿಯರ ಹೋಗಿ ತಾವು ವಿದ್ಯೆ ಪಡೆದು ದೊಡ್ಡವರಾಗಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಒಟ್ಟಿನಲ್ಲಿ ನಾನು ದೊಡ್ಡವನು, ನಾನು ದೊಡ್ಡವನು, ನಾನು ದೊಡ್ಡವನು ಅಂತ ಹೇಳಿದವನು ಯಾವಾಗಲೂ ದೊಡ್ಡವನಾಗಲ್ಲ. ಅವನಂತಹ ದಡ್ಡ ಯಾರಿರೋದಿಲ್ಲ. ಆದ್ರಿಂದ ನನ್ಕಿಂತ ದೊಡ್ಡವರು ಇದ್ದಾರಪ್ಪ, ಅವ್ರಲ್ಲಿ ನಾವು ನಾಲ್ಕು ಅಕ್ಷರ ಕಲಿಬೇಕಂತೇಳಿ ಯಾರು ಹೇಳಿ ತಿಳ್ಕೊತಾರೆ ಅವರು ಮಾತ್ರ ದೊಡ್ಡವರಾಗ್ತಾರೆ. ಎಲ್ಲರಿಗೆ ತಗ್ಗಿ ಬಗ್ಗಿ ನಡಿಬೇಕು, ಆವಾಗ ಮನುಷ್ಯ ಮುಂದೆ ಹೋಯ್ತಾನೆ. ಆದ್ರಿಂದ ಪ್ರತಿಯೊಬ್ಬರಿಗೆ ನಾವು ಅಹಂಕಾರ ಪಡಬಾರ್ದು. ಯಾವ ರೀತಿಯಲ್ಲಿ ನಾವು ಮಾತಾಡ್ಬೇಕಂದ್ರೆ ಮುದ್ದಾಗಿ ಮಾತಾಡಬೇಕು. ಯಾವ ರೀತಿಯಲ್ಲಿ ನಾವು ಏನೋ ವ್ಯವಹಾರ ಮಾಡಿದ್ರೆ ಪ್ರೀತಿಯಲ್ಲಿ ಮಾತಾಡಬೇಕು. ಆವಾಗ ಜನ ನಮಗೆ ಸಂಪೂರ್ಣ ಸಹಕಾರ ಕೊಡ್ತಾರೆ. ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ. ಏನೋ ತಪ್ಪ ಕ್ಷಮಿಸಬೇಕು. ಒಟ್ಟಿನಲ್ಲಿ ನಮಗೆ ನಾವು ಮಾಡೋ ಕೆಲಸಕ್ಕೆ ನಮಗೆ ಗುಲ್ಬರ್ಗದಲ್ಲಿ ನಮ್ಮ ಮತ್ತಿಮೂಡು ಸಾಹೇಬರಾಗಿರ್ಬೋದು, ಅಥವಾ ನಮ್ಮ ಸುನಿಲ್ ಕುಮಾರ್ ಚೌಹಾಣ್ ಸಾಹೇಬರಾಗಿರ್ಬೋದು, ಅಥವಾ ನಮ್ಮ ಸುರೇಶ್ ಜಾಧವ್ ಆಗಿರ್ಬೋದು, ಆರ್ ಎಂ ಸಿ ರಾಜು ಸಾಹೇಬ್ ಇರ್ಬೋದು, ಹನು ಹರಿಚಂದ್ರ ರಾಠೋಡ್ ಇರ್ಬೋದು, ಧನರಾಜ್ ಚೌಹಾಣ್ ಇರ್ಬೋದು, ಈ ಥರ ಹೀಗೆ ಜನರೆಲ್ಲರೂ ಸಂಪೂರ್ಣವಾಗಿ ನಮ್ಗೆ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ. ಈ ಮದುವೆ ತುಂಬ ಗ್ರ್ಯಾಂಡಾಗಿ ನಡೀತು. ಎಲ್ಲರೂ ಬಂಜಾರ ಭವನದಲ್ಲೇ ಮದುವೆ ಮಾಡಬೇಕಾಯ್ತು ಅಲ್ಲಿ ಪ್ರಾರ್ಥನೆ. ಯಾಕಂದರೆ ಯಾವ್ಯಾವುದೋ ಜಾಗದಲ್ಲಿ ಹೋಗಿ ಮದುವೆ ಮಾಡೋಕ್ಕಿಂತ ನಮ್ಮ ಸಮಾಜದ ಒಂದು ಗೌರವ ಇರುತ್ತೆ. ಕಲಬುರಗಿ ಲಂಬಾಣಿ ಬಂಜಾರ ಹಾಸ್ಟೆಲಲ್ಲಿ ಮದುವೆ ಆಗ್ತಾ ಇದ್ರೆ ಒಂಥರ ಕಳೆ. ಎಲ್ಲರಿಗೆ ನಮಸ್ಕಾರ.
रे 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 रा।
रे सेवा भाया। पाच पाडा रामावती मा जलमली दोची रे, गुरु मातारो नाम कमागोची रे। पाच पाडा रामावती मा जलमली दोची रे, गुरु मातारो कमागोची रे। ताडू तांडे मातारी लगी झुला गोरे, ताडू तांडे मातारी लगी झुला गोरे, गोरुबाई सेवा भाया लोकनाथे। गोरु माहुयो जगेना तारो नाम जपी दोरे सेवा भाया। काळे भाटारो तू नगारा घोरा गोरे, पानेरी थाळी बणा दोची रे। सेवा काकडा पानेरी तू थाळी बना गोरे, भाटारो नगारा घोरा दोची रे। ना मेरा गोरा भजन करा रे। ए तारे ना मेरा गोरा, तारे ना मेरा गोरा भजन करा रे रे, कत बेटो सेवा भाया आटो यादो रे। गोरु माहुयो जगेना तारो नाम जपी दोरे सेवा भाया।
रे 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 रे। रे रे रे।